ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಭಾರತ ಮತ್ತು ಇಂಗ್ಲೆಂಡ್ ನಡುವಿನ 5 ಪಂದ್ಯಗಳ ಟೆಸ್ಟ್ ಸರಣಿ ರೋಚಕ ಘಟ್ಟವನ್ನು ತಲುಪ್ತಾ ಇದೆ. ಮೊದಲ ಪಂದ್ಯದಲ್ಲಿ ಇಂಗ್ಲೆಂಡ್ ಗೆದ್ದಿದ್ರೆ ಎರಡನೇ ಮ್ಯಾಚ್ನಲ್ಲಿ ಭಾರತ ಭರ್ಜರಿ ಕಮ್ಬ್ಯಾಕ್ ಮಾಡಿದೆ. ಬರ್ಮಿಂಗ್ಹ್ಯಾಮ್ ಸೋಲಿನ ಬಳಿಕ ಇಂಗ್ಲೆಂಡ್ ನಾಯಕ BenStokes ವಿರುದ್ಧ ಇಂಗ್ಲಿಷ್ ಮಾಧ್ಯಮಗಳು ಭಾರಿ ಟೀಕೆ ಮಾಡ್ತಿವೆ. ಅದರ ನಡುವೆನೇ ಮೂರನೇ ಪಂದ್ಯ ಶುರುವಾಗ್ತಾ ಇದೆ. ಈಗ ಜುಲೈ 10ರಿಂದ ಅಂದರೆ ಇಂದಿನಿಂದ ಕ್ರಿಕೆಟ್ ಕಾಶಿ ಅಂತಲೇ ಕರೆಸ್ಕೊಳ್ಳೋ ಲಾರ್ಡ್ಸ್ ಅಂಗಳದಲ್ಲಿ ಪಂದ್ಯ. ಅದರಲ್ಲೂ JasprithBumrah ಟೀಮ್ಗೆ ವಾಪಸ್ ಆಗಿರೋದ್ರಿಂದ ಭಾರತಕ್ಕೆ ಬೌಲಿಂಗ್ ಡಿಪಾರ್ಟ್ಮೆಂಟ್ನಲ್ಲಿ ಬ್ರಹ್ಮೋಸ್ನ ಬಲ ಬಂದಂತಾಗಿದೆ. ಹಾಗಿದ್ರೆ ಲಾರ್ಡ್ಸ್ನಲ್ಲಿ ಕೀ ಫ್ಯಾಕ್ಟರ್ ಏನು? ಬೂಮ್ರಾಗೆ ಈ ಪಿಚ್ ಹೆಲ್ಪ್ ಮಾಡುತ್ತಾ? ಅಷ್ಟಕ್ಕೂ ಈ LordsTest ಎಲ್ಲಕ್ಕಿಂತ ಜಾಸ್ತಿ ಮಹತ್ವ ಪಡ್ಕೊಳ್ಳೋದು ಯಾಕೆ ಇಡೀ ಇಂಗ್ಲೆಂಡ್ ಸೀರೀಸ್ನಲ್ಲಿ? ಪ್ರತಿಯೊಬ್ಬ ಆಟಗಾರ ಲಾರ್ಡ್ಸ್ನಲ್ಲಿ ಮ್ಯಾಚ್ ಆಡಬೇಕು ಅಂತ ಕನಸು ಕಾಣೋದಕ್ಕೆ ಜಗತ್ತಿನಾದ್ಯಂತ ಇರೋ ಆಟಗಾರರು, ಕ್ರಿಕೆಟರ್ಸ್. ಎರಡು ತಂಡಗಳ ಬಲಾಬಲ ಎಲ್ಲವನ್ನ ಹೇಳ್ತಾ ಹೋಗ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಕ್ರಿಕೆಟ್ ಕಾಶಿ ಲಾರ್ಡ್ಸ್. ಸ್ನೇಹಿತರೆ, ಲಾರ್ಡ್ಸ್ ಅನ್ನೋ ಹೆಸರು ಕೇಳಿದ್ರೇ ಸಾಕು, ಮೊದಲು ಕ್ರಿಕೆಟ್ನ ನೆನಪು ಬರುತ್ತೆ. ಯಾಕಂದರೆ ಕ್ರಿಕೆಟ್ ಹುಟ್ಟಿರೋ ಜಾಗ ಇದು. ಅದಕ್ಕೇನೆ ಇದು ಹೋಮ್ ಆಫ್ ಕ್ರಿಕೆಟ್, ಕ್ರಿಕೆಟ್ನ ಮೆಕ್ಕ, ಕ್ರಿಕೆಟ್ನ ಕಾಶಿ ಅಂತೆಲ್ಲ ಕರೆಯಲಾಗತ್ತೆ ಇದನ್ನು. ಲಾರ್ಡ್ಸ್ ಮೈದಾನವನ್ನು 1814ರಲ್ಲಿ ಥಾಮಸ್ ಲಾರ್ಡ್ ಅನ್ನೋರು ನಿರ್ಮಿಸಿದ್ರು. ಇದು ಇನ್ನೂ ಬಳಕೆಯಲ್ಲಿರೋ ವಿಶ್ವದ ಅತ್ಯಂತ ಹಳೆಯ ಗ್ರೌಂಡ್ ಅಂತ ಕರೆಸ್ಕೊಳ್ಳುತ್ತೆ. ಈ ಗ್ರೌಂಡ್ ನಿರ್ಮಿಸೋಕ್ಕೂ ಮುಂಚೆ ಲಾರ್ಡ್ಸ್ ಓಲ್ಡ್ ಗ್ರೌಂಡ್ ಮತ್ತು ಲಾರ್ಡ್ಸ್ ಮಿಡಲ್ ಗ್ರೌಂಡ್ ಅಂತ 2 ಸ್ಟೇಡಿಯಂಗಳನ್ನು ನಿರ್ಮಾಣ ಮಾಡಲಾಗಿತ್ತು. ಆದರೆ ಕಾಲುವೆ ನಿರ್ಮಾಣ ಸೇರಿ ನಾನಾ ಕಾರಣಗಳಿಂದ ಅವುಗಳ ಬಳಕೆಯನ್ನು ಸ್ಥಗಿತಗೊಳಿಸಲಾಯಿತು. ಸೊ ಈಗ ಬಳಕೆಯಲ್ಲಿರೋದೇ ಈ Lord's ground. Marylebone Cricket Club ಇದನ್ನು ಮೇಂಟೈನ್ ಮಾಡುತ್ತೆ. ಸುಮಾರು 31,100 ಪ್ರೇಕ್ಷಕರ ಕ್ರೌಡ್ ಕೆಪಾಸಿಟಿ ಇದೆ. ಸ್ಟ್ರೇಟ್ ಬೌಂಡರಿ 76 ಮೀಟರ್ ಇದೆ. ಸೊ ಇದೇ ಈ ಗ್ರೌಂಡ್ನ ಲಾಂಗೆಸ್ಟ್ ಬೌಂಡ್ರಿ ಡಿಸ್ಟೆನ್ಸ್. ಇನ್ನು ಸ್ಕ್ವೇರ್ ಲೆಗ್ ಹಾಗೆ ಪಾಯಿಂಟ್ನಲ್ಲಿ 59 ಮೀಟರ್ ಡಿಸ್ಟೆನ್ಸ್ ಇದೆ. ಸೊ ಇದು ಅತಿ ಸಮೀಪದ ಬೌಂಡರಿ ಲೈನ್ ಅಂತ ಹೇಳ್ಬೋದು. ಇಂಥ ಐತಿಹಾಸಿಕ ಮೈದಾನದಲ್ಲಿ ಈಗ ಭಾರತ ಮಹತ್ವದ ಟೆಸ್ಟ್ ಪಂದ್ಯವನ್ನು ಆಡ್ತಾ ಇದೆ. ಸಿಕ್ತು ಹೋಮ್ ಅಡ್ವಾಂಟೇಜ್. ಲಾರ್ಡ್ಸ್ನಲ್ಲಿ ಇಂಗ್ಲೆಂಡ್ ಪ್ರಾಬಲ್ಯ. ಭಾರತ ಇಂಗ್ಲೆಂಡ್ ನಡುವೆ ಇದುವರೆಗೆ ನಡೆದ ಲಾರ್ಡ್ಸ್ನಲ್ಲಿ ನಡೆದ ಟೆಸ್ಟ್ ಪಂದ್ಯಗಳ ಅಂಕಿಅಂಶ ನೋಡಿದಾಗ ಇಂಗ್ಲೆಂಡ್ ಸ್ಟ್ರಾಂಗ್ ಆಗಿ ಕಾಣುತ್ತೆ. ಎರಡು ಟೀಮ್ಗಳ ನಡುವೆ 19 ಟೆಸ್ಟ್ ಮ್ಯಾಚ್ ಆಗಿತ್ತು. ಅದರಲ್ಲಿ ಇಂಗ್ಲೆಂಡ್ 12ರಲ್ಲಿ ಗೆದ್ದಿದೆ. ಭಾರತ ಕೇವಲ ಜಯಗಳಿಸಿದೆ, 4 ಡ್ರಾ ಆಗಿವೆ. ಸೊ ಇಲ್ಲಿ ಇಂಗ್ಲೆಂಡ್ಗೆ ಹೋಮ್ ಅಡ್ವಾಂಟೇಜ್ ತುಂಬ ಚೆನ್ನಾಗಿ ಸಿಗುತ್ತೆ. ಆದರೆ ಭಾರತ ತಂಡ ಈಗ ಹಳೆ ಭಾರತ ತಂಡದ ಥರ ಅಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಭಾರತದ ಓವರ್ಸೀಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಯಾಕಂದರೆ ಕಳೆದ 3 ಲಾರ್ಡ್ಸ್ ಪಂದ್ಯಗಳಲ್ಲಿ ಭಾರತ 2 ಸಲ ಗೆಲುವನ್ನು ಕಂಡಿದೆ. 2014ರಲ್ಲಿ MS Dhoni ಕ್ಯಾಪ್ಟನ್ಸಿಯಲ್ಲಿ ಹಾಗೆ 2021-22ರಲ್ಲಿ ಕೊಹ್ಲಿ ಕ್ಯಾಪ್ಟನ್ಸಿಯಲ್ಲಿ ಟೀಮ್ ಇಂಡಿಯಾ ಗೆಲುವನ್ನು ಕಂಡಿದೆ.
ಕೊಹ್ಲಿ ಕ್ಯಾಪ್ಟನ್ಸಿಯಲ್ಲಿ ಗೆದ್ದಾಗಲಂತೂ ಲಾಸ್ಟ್ ಡೇ, ಫಿಫ್ತ್ ಡೇ 60 ಓವರ್ಗೆ ಅವ್ರನ್ನ ಆಲ್ಔಟ್ ಮಾಡಬೇಕಾಗಿತ್ತು ಲಾಸ್ಟ್ ಡೇನಲ್ಲಿ. ಆ ಟೈಮ್ನಲ್ಲಿ ಕೊಹ್ಲಿ ತಮ್ಮ ಆಟಗಾರರಿಗೆ ಟೀಮ್ ಚಾಟ್ ಮಾಡ್ತಾರಲ್ಲ, ಗ್ರೌಂಡಿಗೆ ಹೋದ್ಮೇಲೆ ಹಿಂಗೆಲ್ಲ ಹೆಗಲ ಮೇಲೆ ಕೈ ಹಾಕೊಂಡು ಹಿಂಗೆ ನಿಂತ್ಕೊಂಡು ಒಂದು ಚಾಟ್ ಮಾಡ್ತಾರಲ್ಲ, ಅದರಲ್ಲಿ ಇವ್ರಿಗೆ ಬನ್ನಿ 60 ಓವರ್ ನರಕ ತೋರಿಸೋಣ ಅಂತ ಹೇಳಿರೋದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆ ರೀತಿ ಮೋಟಿವೇಟ್ ಮಾಡಿ ಉದುರಿಸ್ಬಿಟ್ಟಿದ್ರು ಇಂಗ್ಲೆಂಡನ್ನು ವಿರಾಟ್ ಕೊಹ್ಲಿ ಆ್ಯಂಡ್ ಬಾಯ್ಸ್ ಅಥವಾ ಮೆನ್ ಆ ಪಂದ್ಯದಲ್ಲಿ. ಅದು ಮೋಸ್ಟ್ ಮೆಮೊರಬಲ್ ಪಂದ್ಯ ತುಂಬ ಜನರಿಗೆ. ಆದರೆ ಈ ಸಲ ವಿರಾಟ್ ಕೊಹ್ಲಿ ಇಲ್ಲ, ರೋಹಿತ್ ಶರ್ಮಾ ಇಲ್ಲ, ಅಶ್ವಿನ್ ಇಲ್ಲ, ಆಮೇಲೆ ನಿಮಗೆ ಮೊಹಮ್ಮದ್ ಶಮಿ ಇಲ್ಲ. ಓ, ಏನು ಕತೆ ಅನ್ನೋ ಪ್ರಶ್ನೆ ಇತ್ತು. ಚೇತೇಶ್ವರ ಪೂಜಾರ ಇಲ್ಲ, ಈ ಸಲ ಏನು ಕತೆ ಇಂಗ್ಲೆಂಡ್ನಲ್ಲಿ ಅನ್ನೋ ಪ್ರಶ್ನೆ ಇತ್ತು. ಆದರೆ ಆರಂಭದ ಎರಡು ಪಂದ್ಯಗಳಲ್ಲಿ ಭಾರತ ಅದ್ಭುತವಾಗಿರೋ ಆಟ ಆಡಿದೆ. ಮೊದಲ ಪಂದ್ಯ ಲೀಡ್ಸ್ನಲ್ಲಿ ಅವರು 70%ಗಿಂತ ಹೆಚ್ಚಿನ ಟೈಮ್ ಭಾರತವೇ ಮೇಲಿತ್ತು. ಆದರೆ ಎಡವಟ್ಟುಗಳಿಂದಾಗಿ, ಕೊನೆ ಕ್ಷಣದ ಕುಸಿತಗಳಿಂದಾಗಿ ಸೋತರು. ಎರಡನೇ ಮ್ಯಾಚ್ನಲ್ಲಿ ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡಿದ್ದಾರೆ. ಬೌಲಿಂಗ್, ಬ್ಯಾಟಿಂಗ್ ಎರಡು ಅದ್ಭುತವಾಗಿ ಮಾಡಿ ಸರಣಿಯನ್ನು ಸಮ ಕೂಡ ಮಾಡಿಕೊಂಡಿದ್ದಾರೆ. ಹಾಗಾಗಿ ಭಾರತವನ್ನು ಈ ಸಲ ನೆಗ್ಲೆಕ್ಟ್ ಮಾಡೋ ಪರಿಸ್ಥಿತಿಯಲ್ಲಿ ಇಂಗ್ಲೀಷರು ಕೂಡ ಇಲ್ಲ. ಹೇಗಿದೆ ಪಿಚ್ ಕಂಡೀಷನ್? ಮೊದಲೆರಡು ಪಿಚ್ಗಳು ತುಂಬ ಫ್ಲ್ಯಾಟ್ ಇದ್ವು. ಎರಡನೇ ಟೆಸ್ಟ್ನಲ್ಲಂತೂ ಸೋತ ಹತಾಶೆಯಲ್ಲಿ ಇಂಗ್ಲೆಂಡ್ ನಾಯಕ BenStokes ಇದು ಸಬ್ ಕಾಂಟಿನೆಂಟ್ ಪಿಚ್ ಥರ ಇತ್ತು, ನಮಗಿಂತ ಜಾಸ್ತಿ ಭಾರತಕ್ಕೆ ಹೆಲ್ಪ್ ಕೊಡ್ತಾ ಇತ್ತು ಅಂತ ಹೇಳಿದರು. ಹೀಗಾಗಿ ಲಾರ್ಡ್ಸ್ ಗ್ರೀನ್ ಟಾಪ್ ಪಿಚ್ ಅಂದರೆ ಹಸಿರು ಹುಲ್ಲಿನಿಂದ ಕೂಡಿರೋ ಸಾಧ್ಯತೆ ಇದೆ. ಫಸ್ಟ್ ಆಫ್ ಆಲ್ ಅವರಿಗೆ ಫ್ಲ್ಯಾಟ್ ಪಿಚ್ ಕೊಡಿ ಅಂತ ಭಾರತ ಏನು ಕೇಳಿರಲಿಲ್ಲ. ಅವರು ತಮ್ಮ ಬಾಯ್ಸ್ ಬಾಲ್ ಸ್ಟೈಲ್ಗೆ ಸೂಟ್ ಆಗುತ್ತೆ ಅಂತ ಇತ್ತೀಚೆಗೆ ಆ ಥರದ್ದೇ ಮಾಡಿಕೊಂಡು ಸರಿ ಹೊಡಿ ಬಡಿ ಮಾಡಿ ಬಂದವ್ರನ್ನ ಹೆದರಿಸಿ ಗೆಲ್ತಾ ಇದ್ರು ಪದೇ ಪದೇ. ಅದಕ್ಕೋಸ್ಕರ ಇಂಗ್ಲೆಂಡ್ನಲ್ಲಿ ಪಿಚ್ಗಳನ್ನು ಕೂಡ ಚೇಂಜ್ ಮಾಡ್ತಾ ಬರಲಾಗಿತ್ತು ಅನ್ನೋ ಆರೋಪ ಇದೆ. ಆ ಥರ ಮಾಡಿ ಎರಡು ಸಲ ಸರಿಯಾಗಿ ಹೊಡೆಸ್ಕೊಂಡ್ರೆ ಫಸ್ಟ್ ಮ್ಯಾಚ್ ಸೋತರೂ ಕೂಡ ಭಾರತದ ಬ್ಯಾಟಿಂಗ್ ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಕಷ್ಟ ಆಗಿತ್ತಲ್ಲ. ಹಾಗಾಗಿ ShubmanGill ಕೂಡ ಹೇಳಿದ್ರು, ನನಗೇನು ಅನಿಸ್ತಾ ಇಲ್ಲ ಲಾರ್ಡ್ಸ್ನಲ್ಲಿ ಅವರು ಮತ್ತೆ ನಮಗೆ ಫ್ಲ್ಯಾಟ್ ಪಿಚ್ ಕೊಡ್ತಾರೆ ಅಂತ ಹೇಳಿ, ನೋಡೋಣ ಏನು ಮಾಡ್ತಾರೆ ಅಂತ ಹೇಳಿ. ಒಂಚೂರು ಏನಾದರೂ ಕೂಡ ಚೇಂಜಸ್ ಮಾಡಿದ್ರು ಕೂಡ ಚಾಲೆಂಜಿಂಗ್ ಆಗಿ ಕೊಟ್ಟರು ಕೂಡ ಫೇರ್ ಅಂತ ಹೇಳಿದರು. ಈಗ ಬರ್ತಿರೋ ಮಾಹಿತಿ ಪ್ರಕಾರ ಲಾರ್ಡ್ಸ್ ಪಿಚ್ ಸ್ವಲ್ಪ ಗ್ರೀನಿಶ್ ಆಗಿದೆ, ಹಸಿರು ಹುಲ್ಲಿನಿಂದ ಕೂಡಿದೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿನೇ ಎಕ್ಸ್ಟ್ರಾ ಸೀಮ್ ಮೂವ್ಮೆಂಟ್ನೊಂದಿಗೆ ಫುಲ್ ನೆರವಾಗುತ್ತೆ ಬೌಲರ್ಸ್ಗೆ, ಜೊತೆಗೆ ಮತ್ತಷ್ಟು ಬೌನ್ಸ್ಗೂ ಹೆಲ್ಪ್ ಮಾಡ್ಬೋದು. ಹಾಗೆಯೇ ವಿಕೆಟ್ ಕೀಪರ್ ಹಾಗೂ ಸ್ಲಿಪ್ನಲ್ಲಿರೋ ಫೀಲ್ಡರ್ ಕೈಗೆ ಚೆನ್ನಾಗಿ ಬಾಲ್ ಬರುತ್ತೆ. ಹೀಗಾಗಿನೇ ಫಾಸ್ಟ್ ಬೌಲರ್ಗಳಿಗೆ ಹೇಳಿ ಮಾಡಿಸಿರೋ ಸ್ಟೇಡಿಯಂ. ಅದರಲ್ಲೂ ಫಸ್ಟ್ ಇನ್ನಿಂಗ್ಸ್ ಹಾಗೆ ಮಾರ್ನಿಂಗ್ ಸೆಷನ್ನಲ್ಲಿ ವೇಗಿಗಳಿಗೆ ಮತ್ತಷ್ಟು ಸಹಕರಿಸುತ್ತೆ. ದಿನದ ಆಟದ ಆರಂಭದಲ್ಲಿ ಸ್ವಲ್ಪ ಮಂಜು ಹಾಗೆ ಪಿಚ್ ಮೇಲಿನ ಹುಲ್ಲು ಜೊತೆಗೆ ಮೋಡ ಕವಿದ ವಾತಾವರಣ ಇರೋದ್ರಿಂದ ಬ್ಯಾಟ್ರಿಗಳಿಗೆ ತುಂಬ ಕಷ್ಟ ಆಗುತ್ತೆ. ನೋಡ್ಕೊಂಡು ಆಡದೆ ಹೋದರೆ ವಿಕೆಟ್ ಉದುರ್ತಾ ಹೋಗೋದು ಗ್ಯಾರಂಟಿ. ಮಾರ್ನಿಂಗ್ ಸೆಷನ್ ಬಳಿಕ ಸೆಕೆಂಡ್ ಮತ್ತು ಥರ್ಡ್ ಡೇಲಿ ಬ್ಯಾಟಿಂಗ್ ಸ್ವಲ್ಪ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಟಾಸ್ ಲೆಕ್ಕಾಚಾರ. ಇನ್ನು ಇದುವರೆಗೆ ಈ ಗ್ರೌಂಡ್ನಲ್ಲಿ 148 ಟೆಸ್ಟ್ ಮ್ಯಾಚ್ಗಳಾಗಿವೆ. ಈ ಪೈಕಿ 53 ಸಲ ಮೊದಲ ಬ್ಯಾಟಿಂಗ್ ಮಾಡಿದವರು ಗೆದ್ದಿದ್ದಾರೆ. 44 ಸಲ ಸೆಕೆಂಡ್ ಬ್ಯಾಟಿಂಗ್ ಮಾಡಿರೋ ತಂಡ ಜಯಗಳಿಸಿದೆ. ಫಸ್ಟ್ ಇನ್ನಿಂಗ್ಸ್ ಆವರೇಜ್ 309, ಸೆಕೆಂಡ್ 298, third 256 ಹಾಗೂ ಕೊನೆ ಇನ್ನಿಂಗ್ಸ್ ಆವರೇಜ್ 159 ರನ್ ಮಾತ್ರ ಇದೆ. ಸೊ ಟೆಸ್ಟ್ನಲ್ಲಿ ಕೊನೆ ದಿನದ ಆಟದಲ್ಲಿ ರನ್ ಕಮ್ಮಿ ಆಗ್ತಾ ಹೋಗಿರೋದು ಕಂಡುಬರುತ್ತೆ. ಇನ್ನು ಈ ಮೈದಾನದ ಗರಿಷ್ಠ ಮೊತ್ತ 729 6 ವಿಕೆಟ್ಗೆ ಇಂಗ್ಲೆಂಡ್ ವಿರುದ್ಧ ಆಸ್ಟ್ರೇಲಿಯಾ ಗಳಿಸಿರೋ ರನ್ ಇದು. ಇನ್ನು ಅತಿ ಕಡಿಮೆ ಸ್ಕೋರ್ ಇಂಗ್ಲೆಂಡ್ ವಿರುದ್ಧ ಐರ್ಲೆಂಡ್ 38 ರನ್ಗೆ ಆಲ್ಔಟ್ ಆಗಿರೋದು. ಸೊ ಟಾಸ್ ಗೆದ್ದ ತಂಡ ಫಸ್ಟ್ ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ನಮಗಿಲ್ಲಿ ಕಾಣುತ್ತೆ. ಭಾರತಕ್ಕೆ ಬೂಮ್ರಾ ಬಲ, ಗಿಲ್ ಭರ್ಜರಿ ಫಾರ್ಮ್. ಈ ಗ್ರೌಂಡ್ ಬೌಲರ್ಗಳಿಗೆ ಹೆಚ್ಚು ನೆರವಾಗ್ತಿರೋದ್ರಿಂದ ಎರಡೂ ತಂಡಗಳು ಹೆಚ್ಚಿನ ವೇಗಿಗಳನ್ನು ಆಡಿಸೋದ್ರ ಕಡೆಗೆ ಫೋಕಸ್ ಮಾಡ್ತಿದ್ದಾರೆ. ಅದರಲ್ಲೂ ಟೀಮ್ ಇಂಡಿಯಾಗೆ ಬೂಮ್ರಾ ಮರಳುತ್ತಿರೋದು ತುಂಬ ಅಡ್ವಾಂಟೇಜ್. ಬೂಮ್ರಾ ಮಾಡೋ ಬೌಲಿಂಗ್ ಆ್ಯಂಗಲ್, ಆ ಸ್ವಿಂಗ್ಗೆ ಈ ಪಿಚ್ ಹೇಳಿ ಮಾಡಿಸಿರೋ ಥರ ಇದೆ. ಇನ್ನು ಕಳೆದ ಪಂದ್ಯದಲ್ಲಿ 10 ವಿಕೆಟ್ ಪಡೆದು ಅದ್ಭುತ ಫಾರ್ಮ್ನಲ್ಲಿರುವ ಆಕಾಶ್ ದೀಪ್ರ ಸ್ವಿಂಗ್ ಬೌಲಿಂಗು ಕೂಡ ಇದು ತುಂಬ ಹೆಲ್ಪ್ ಆಗುತ್ತೆ. ಅವರು ಬಾಲ್ನ ಬೋತ್ ವೇಸಲ್ಲಿ ಸ್ವಿಂಗ್ ಮಾಡ್ತಾರೆ, ಇನ್ ಸ್ವಿಂಗ್ ಔಟ್ ಸ್ವಿಂಗ್ ಎರಡೂ ಮಾಡ್ತಾರೆ, ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಸಿರಾಜ್ ಕೂಡ ಲಾಸ್ಟ್ ಮ್ಯಾಚ್ನಲ್ಲಿ 7 ವಿಕೆಟ್ ತೆಗೆದಿದ್ರು. ಸೊ ಅವ್ರನ್ನ ತಂಡದಿಂದ ಕೈ ಬಿಡೋಕ್ಕಾಗತ್ತಾ? ಇಲ್ಲ. ಇನ್ನು ಬೂಮ್ರಾ ಬಂದಿರೋದ್ರಿಂದ ಸದ್ಯ ಸಾಧಾರಣ ಪ್ರದರ್ಶನ ತೋರ್ತಿರೋ ಕನ್ನಡಿಗ ಪ್ರಸಿದ್ಧ ಕೃಷ್ಣ ಈ ಮ್ಯಾಚ್ನಿಂದ ಹೊರಗುಳಿಬಹುದು ಅಂತ ಹೇಳಲಾಗ್ತಿದೆ. ಆದರೆ ಬ್ಯಾಟಿಂಗ್ ಡೆಪ್ತ್ ಈಗ ಚೆನ್ನಾಗಿರೋದ್ರಿಂದ, ಜಡೇಜಾನು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ದಾರೆ, ವಾಷಿಂಗ್ಟನ್ ಸುಂದರ್ ಕೂಡ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಈಗ ಡೆಪ್ತ್ ಚೆನ್ನಾಗಿ ಬಂದಿರೋದ್ರಿಂದ, ಜೊತೆಗೆ ಲಾರ್ಡ್ಸ್ ಆಗಿರೋದ್ರಿಂದ ಒಬ್ಬ ಆಲ್ರೌಂಡರ್ ಬದಲು ಇನ್ನೊಬ್ಬ ಸ್ಪೆಷಲಿಸ್ಟ್ ಬೌಲರ್ನೇ ಆಡಿಸೋಣ ಅಂತ ನಿರ್ಧಾರ ಮಾಡಿದ್ರೆ ಪ್ರಸಿದ್ಧ ಕೃಷ್ಣರನ್ನು ಆಡಿಸಿ ಅಷ್ಟೊಂದು ಚೆನ್ನಾಗಿ ಬ್ಯಾಟಿಂಗ್ ಮಾಡದ, ಬೌಲಿಂಗ್ನಲ್ಲೂ ಬಹಳ ಏನೂ ಕೊಡುಗೆಯನ್ನು ಕೊಡದ ನಿತೀಶ್ ಕುಮಾರ್ ರೆಡ್ಡಿಯನ್ನು ಡ್ರಾಪ್ ಮಾಡಬಹುದು. ಆತ ಬ್ಯಾಟಿಂಗ್ನಲ್ಲಿ ಕರುಣ್ ನಾಯರ್ ಪದೇ ಪದೇ ಫೇಲ್ ಆಗ್ತಿದ್ದಾರೆ. 2 ಟೆಸ್ಟಲ್ಲಿ 4 ಇನ್ನಿಂಗ್ಸ್ನಲ್ಲೂ ಒದ್ದಾಡಿ ಒದ್ದಾಡಿ ಆಡ್ತಿರೋ ರೀತಿ ಕಂಡುಬಂತು. ಪರವಾಗಿಲ್ಲ, ಒಂಚೂರು ಟಚ್ಚಿಗೆ ಬಂದರೂ ಚೆನ್ನಾಗಿ ಸ್ಟ್ರೋಕ್ಸ್ ಬರ್ತಾ ಇದ್ದಾನೆ, ಅಷ್ಟರಲ್ಲಿ ಔಟ್ ಆಗ್ತಾ ಇದ್ದಾರೆ. ಆದರೆ ಏನು ಮಾಡ್ತಾರೆ ನೋಡಬೇಕು. ಸಿಕ್ಕರೆ ಮತ್ತೊಂದು ಕಡೆ ಚಾನ್ಸ್ ಅವರಿಗೆ ಸಿಕ್ಕರೂ ಸಿಗ್ಬೋದು, ಇಲ್ಲ ಅಂದರೆ ಸಾಯಿ ಸುದರ್ಶನ್ ಅವ್ರನ್ನ ಮತ್ತೆ ವಾಪಸ್ ಕರ್ಕೊಂಬರ್ಬೋದು. ಇನ್ನುಳಿದಂತೆ ನಾಯಕ ShubmanGill ಭರ್ಜರಿ ಫಾರ್ಮ್ನಲ್ಲಿದ್ದಾರೆ. ಮೊದಲ 2 ಟೆಸ್ಟ್ ಮ್ಯಾಚ್ಗಳಲ್ಲೇ ತಮ್ಮ ರಣಾರ್ಭಟವನ್ನು ತೋರಿಸಿದ್ದಾರೆ. ಇಂಗ್ಲೆಂಡ್ ಬೌಲರ್ಗಳಂತೂ ಈಗ ವಿಶೇಷ ಪ್ಲಾನ್ ಮಾಡಬೇಕು ಈ ಮನುಷ್ಯನನ್ನು ಔಟ್ ಮಾಡೋದು ಹೇಗೆ ಅಂಥೇಳಿ. ಯಾಕಂದರೆ ಮೊದಲ ಟೆಸ್ಟ್ನ ಮೊದಲ ಇನ್ನಿಂಗ್ಸ್ನಲ್ಲಿ ಸೆಂಚುರಿ ಆಲ್ಮೋಸ್ಟ್ 150 ಹತ್ತತ್ರ ಬಂದುಬಿಟ್ಟಿದ್ರು. ಎರಡನೇ ಟೆಸ್ಟ್ನಲ್ಲಿ ಫಸ್ಟ್ ಇನ್ನಿಂಗ್ಸಲ್ಲಿ ಡಬಲ್ 100, ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ 150 ಪ್ಲಸ್. ಈಗ ಅವ್ರನ್ನ ಹೆಂಗಪ್ಪ ಔಟ್ ಮಾಡೋದು, ಇವ್ರೇನು ವೀಕ್ನೆಸ್ಸೇ ತೋರಿಸ್ತಾ ಇಲ್ವಲ್ಲ, ಇವರೇನು ಚಾನ್ಸಸ್ಸೇ ಕೊಡ್ತಾ ಇಲ್ವಲ್ಲ ಅಂಥೇಳಿ ಈಗ ವಿಶೇಷವಾಗಿ ಅವ್ರ ಬಗ್ಗೆ ಪ್ಲಾನ್ ಮಾಡ್ತಾ ಇರ್ಬೋದು ಇಂಗ್ಲೆಂಡ್ ಆಟಗಾರರು. ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಇಂಗ್ಲೆಂಡ್ ಕ್ಯಾಪ್ಟನ್ ಬೆನ್ ಸ್ಟೋಕ್ಸ್ಗೂ ಈ ಪ್ರಶ್ನೆಯನ್ನು ಕೇಳಲಾಯಿತು, ಗಿಲ್ಗೆ ಏನಾದ್ರು ಸ್ಪೆಷಲ್ ಆಗಿ ಪ್ಲಾನ್ ಮಾಡ್ತಿದ್ದೀರಾ ಅಂತ. ನಾವು ಭಾರತದ ಪ್ರತಿಯೊಬ್ಬ ಆಟಗಾರನಿಗೂ ಇಂಡಿವಿಜುವಲ್ ಆಗಿ ಬ್ಯಾಟರ್ಗೆ ನಾವು ಬೌಲಿಂಗ್ ಕಡೆಯಿಂದ ಪ್ಲಾನಿಂಗ್ ಇದ್ದೇ ಇರುತ್ತೆ. ಅದರಲ್ಲೂ ಗಿಲ್ ಅಂತೂ ಎಕ್ಸ್ಟ್ರಾರ್ಡಿನರಿಯಾಗಿ ಆಡಿದ್ದಾರೆ, ತುಂಬ ಚೆನ್ನಾಗಿ ಆಡಿಬಿಟ್ಟಿದ್ದಾರೆ. ಸೊ ಆಬ್ವಿಯಸ್ಲಿ ನಾವು ನಮ್ಮದೇ ಆದ ಒಂದಷ್ಟು ಪ್ಲಾನ್ಗಳನ್ನು ಮಾಡ್ಕೊಂಡಿರ್ತೀವಿ ಅನ್ನೋ ಥರದಲ್ಲಿ ಅವ್ರು ಹೇಳಿಕೆಯನ್ನು ಕೊಟ್ಟಿದ್ದಾರೆ Ben Stokes. Jofra Archer comeback, Brook Smith ಬೊಂಬಾಟ್ ಆಟ. ಇನ್ನು ಇಂಗ್ಲೆಂಡ್ ಕೂಡ ಸಖತ್ ಸ್ಟ್ರಾಂಗೇ ಇದೆ. BenStokes ರಂಥ ಅನುಭವಿ ಆಟಗಾರನ ಲೀಡರ್ಶಿಪ್ ಜೊತೆಗೆ ವೇಗಿ JofraArcher ತಂಡಕ್ಕೆ ಬರ್ತಿರೋದು ಇಂಗ್ಲೆಂಡ್ಗೆ ಅಡ್ವಾಂಟೇಜ್ ಆಗ್ಬೋದು. ಲೈನ್ ಆ್ಯಂಡ್ ಲೆಂತ್ ಮಿಸ್ ಮಾಡದೆ ಹೋದರೆ ಆರ್ಚರ್ ಬೌಲಿಂಗು ಕೂಡ ಈ ಪಿಚ್ ಹೆಲ್ಪ್ ಆಗ್ಬೋದು.
ಸ್ಪಿನ್ನರ್ ಶೋಯಬ್ ಬಶೀರ್ ಕೂಡ ಯಾವಾಗ ಬೇಕಾದರೂ ಶೈನ್ ಆಗ್ಬೋದು. ಇನ್ನು ಕ್ರಿಸ್ ವೋಕ್ಸ್, ಕಾರ್ಸ್ ಇರ್ತಾರೆ, ಆಟ್ಕಿನ್ಸನ್ ಕೂಡ ಅವೈಲೇಬಲ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ, ಆಡಿಸ್ತಾರೆ ಎಲ್ಲೋ ಗೊತ್ತಿಲ್ಲ. ಸದ್ಯ ಜೇಮಿ ಸ್ಮಿತ್, ಹ್ಯಾರಿ ಬ್ರೂಕ್ ಭರ್ಜರಿ ಫಾರ್ಮ್ನಲ್ಲಿರೋದು, ಹಾಗೆ ಜೋ ರೂಟ್ ಲಯ ಕಂಡುಕೊಂಡ್ರೆ ಭಾರತಕ್ಕೆ ತುಂಬ ಚಾಲೆಂಜಸನ್ನು ಫೇಸ್ ಮಾಡಬೇಕಾಗಿ ಬರ್ಬೋದು. ಇನ್ನು ಜಾಕ್ ಕ್ರಾಲಿ, ಬೆನ್ ಡಕೆಟ್, ಆಲಿ ಪೋಪ್ರಂಥ ಸಾಲಿಡ್ ಪ್ಲೇಯರ್ಸ್ ಇಂಗ್ಲೆಂಡ್ ಟೀಮ್ನಲ್ಲೂ ಕೂಡ ಇದ್ದಾರೆ. ಸೊ ಈಗ ಎರಡು ಟೀಮ್ಗಳು ಈ ಪಂದ್ಯ ಗೆದ್ದು ಸರಣಿಯನ್ನು ಮತ್ತೆ ತಮ್ಮ ಕಡೆಗೆ ವಾಲಿಸ್ಕೊಳ್ಬೇಕು ಅಂತ ಹೇಳಿ ಗ್ಯಾರಂಟಿ ತುಂಬ ಪ್ರಯತ್ನ ಪಡ್ತಾರೆ. ಇಬ್ಬರಿಗೂ ಈಕ್ವಲ್ ಅವಕಾಶಗಳಿದ್ದಾವೆ. ಇದ್ರ ಬಗ್ಗೆ ನಿಮಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.